2ನೇ ತರಗತಿಗೆ ಸಂಬಂಧಿಸಿದ ಈ ಹಾಡನ್ನು ಕೇಳೋಣ. ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ಮಕ್ಕಳೇ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸ್ನೇಹಿತರೆ, ಗುಬ್ಬಿಗೆ ಸಂಬಂಧಿಸಿದ ಈ ಹಾಡನ್ನು ನಾವು ಕೇಳೋಣ ಬನ್ನಿ ಸ್ನೇಹಿತರೆ. ಗುಬ್ಬಿಗೆ ಸಂಬಂಧಿಸಿದ ಈ ಹಾಡು. ಗುಬ್ಬಿಯೊಂದು ಹಾರಿ ಬಂದು ಮನೆಯ ಮೇಲೆ ಕುಳಿತಿತೋ, ಮನೆಯ ಮೇಲೆ ಕುಳಿತಿತೋ. ಗುಬ್ಬಿಯೊಂದು ಹಾರಿ ಬಂದು ಮನೆಯ ಮೇಲೆ ಕುಳಿತಿತೋ, ಮನೆಯ ಮೇಲೆ ಕುಳಿತಿತೋ. ಅತ್ತ ಇತ್ತ ಸುತ್ತಮುತ್ತ ಕತ್ತು ತಿರುಗಿ ನೋಡಿತೋ, ಕತ್ತು ತಿರುಗಿ ನೋಡಿತೋ. ಅತ್ತ ಇತ್ತ ಸುತ್ತಮುತ್ತ ಕತ್ತು ತಿರುಗಿ ನೋಡಿತೋ, ಕತ್ತು ತಿರುಗಿ ನೋಡಿತೋ. ಚಿಂ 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 ಎಂದು ಚಂದದಿಂದ ಹಾಡಿತು, ಚಂದದಿಂದ ಹಾಡಿತು. ಚಿಂ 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 ಎಂದು ಚಂದದಿಂದ ಹಾಡಿತು, ಚಂದದಿಂದ ಹಾಡಿತು. ಅದನ್ನು ಕಂಡು ಪುಟ್ಟ ಪಾಪ, ಅದನ್ನು ಕಂಡು ಪುಟ್ಟ ಪಾಪ ಅಲ್ಲೇ ನೋಡಿ ನಕ್ಕಿತು, ಅಲ್ಲೇ ನೋಡಿ ನಕ್ಕಿತು, ಅಲ್ಲೇ ನೋಡಿ ನಕ್ಕಿತು. ಗುಬ್ಬಿಯೊಂದು, ಆಹಾ, ಗುಬ್ಬಿಯೊಂದು ಹಾರಿ ಬಂದು ಮನೆಯ ಮೇಲೆ ಕುಳಿತಿತು. ಗುಬ್ಬಿಯೊಂದು ಹಾರಿ ಬಂದು ಮನೆಯ ಮೇಲೆ ಕುಳಿತಿತು, ಮನೆಯ ಮೇಲೆ, ಮನೆಯ ಮೇಲೆ, ಮನೆಯ ಮೇಲೆ ಕುಳಿತಿತು, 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 ಕುಳಿತಿತು. ಪುಟಾಣಿ ಮಕ್ಕಳೇ ಹಾಗೂ ಪೋಷಕ ವರ್ಗದವರೇ, ನೀವು ಹೊಸದಾಗಿ ಏನಾದರೂ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.